ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು 26 ಜನವರಿ ಹಾಗೂ 27 ಜನವರಿ 2025ರ ಡೈಲಿ ಕರೆಂಟ್ ಅಫೇರ್ಸ್ MCQಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕಾನ್ ಅನ್ನು ಕೂಡ ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋನ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ ಹಾಗೂ ತಪ್ಪದೇ ಈ ಒಂದು ವಿಡಿಯೋಗೆ ಲೈಕ್ ಅನ್ನ ಕೊಡಿ. ಆಮೇಲೆ ಇತ್ತೀಚೆಗೆ ಇನ್ಸ್ಟಾಗ್ರಾಮ್ನಲ್ಲಿ ಹಾಗೂ ಸಾಹಿತ್ಯ ಲೋಕದಲ್ಲಿ ತಮ್ಮದೇ ಆದಂತಹ ಛಾಪನ್ನು ಮೂಡಿಸ್ತಾ ಇರುವಂತಹ ಪೂರ್ಣಿಮಾ ಹೆಗಡೆ ಮೇಡಮ್ ಅವರು ನಮ್ಮ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸ ಪತ್ರಿಕೆಯನ್ನ ನಿಮ್ಮೆಲ್ಲರಿಗೂ ಸಜೆಸ್ಟ್ ಮಾಡ್ತಾ ಇದ್ದಾರೆ. ಅವರ ಇನ್ಸ್ಟಾಗ್ರಾಮ್ ಪೇಜ್ ಆಗಿರುವಂತಹ hegde.purnima, okay, ಇದರಲ್ಲಿ ನಮ್ಮ ಸ್ಮಾರ್ಟ್ ಸ್ಟಡಿ ಸರ್ಕಲ್ ನವೆಂಬರ್ ಮಾಸಪತ್ರಿಕೆಯ ಫೋಟೋನ ಹಂಚಿಕೊಂಡಿದ್ದಾರೆ. ಅವರಿಗೆ ತುಂಬ ತುಂಬ ಹೃದಯದ ಧನ್ಯವಾದಗಳು ಸ್ಮಾರ್ಟ್ ಸ್ಟಡಿ ಸರ್ಕಲ್ ವತಿಯಿಂದ. ಯಾಕಂದರೆ ಪೂರ್ಣಿಮಾ ಹೆಗಡೆ ಮೇಡಮ್ ಅವರು ಸಾಮಾನ್ಯವಾಗಿ ಯಾರ ಪುಸ್ತಕಗಳನ್ನು ಅಷ್ಟು ಈಸಿಯಾಗಿ ಎಲ್ರಿಗೂ ಶೇರ್ ಮಾಡಲ್ಲ ಅಥವಾ ಯಾರಿಗೂ ಹೇಳಲ್ಲ. ಯಾಕಂದರೆ ಅವರು ತುಂಬ ಅಧ್ಯಯನ ಮಾಡಿದ ನಂತರ ಆ ಪುಸ್ತಕ ಅವರಿಗೆ ಇಷ್ಟ ಆಗಿದೆ ಅಂತಂದರೆ ಮಾತ್ರ, ಅಥವಾ ಈ ಪುಸ್ತಕ ಇನ್ನೊಬ್ಬರಿಗೆ ಹೆಲ್ಪ್ ಆಗಲಿ ಅನ್ನೋದು ಅವರು ಬಯಸಿದ್ರೆ ಮಾತ್ರ ಎಲ್ಲ ಒಂದು ಸಾಹಿತ್ಯಿಕ ಪುಸ್ತಕಗಳಾಗಿರ್ಬೋದು, ಯಾವುದೇ ಸ್ಪರ್ಧಾತ್ಮಕ ಪುಸ್ತಕ ಯಾವುದೇ ಇರಲಿ, ಸಾಹಿತ್ಯಕ್ಕೆ ಕನ್ನಡಕ್ಕೆ ಸಂಬಂಧಿಸಿರುವಂತಹ ಪುಸ್ತಕಗಳು ಅವರಿಗೆ ಇಷ್ಟ ಆದರೆ ಮಾತ್ರ ಅವರು ತಮ್ಮ ಒಂದು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಪ್ರಕಟ ಮಾಡ್ತಾರೆ. ನಮ್ಮ ಒಂದು ಮಾಸಪತ್ರಿಕೆಯನ್ನು ಕೂಡ ಅವರ ಪೇಜಲ್ಲಿ ನಿಮಗೋಸ್ಕರ ಎಲ್ರಿಗೂ ಶೇರ್ ಮಾಡಿದ್ದಾರೆ. ಮೇಡಮ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ನೀವು ಕೂಡ ಇನ್ಸ್ಟಾಗ್ರಾಮಲ್ಲಿ hegde.purnima ಅಂತ ಸರ್ಚ್ ಮಾಡಿ ಮೇಡಮ್ ಅವರ ಪೇಜನ್ನು ಕೂಡ ನೀವು ಫಾಲೋ ಮಾಡ್ತಾ ಇರಿ. ಎಲ್ಲ ಸಾಹಿತ್ಯಿಕ ಪುಸ್ತಕಗಳ ಬಗ್ಗೆ ಅವರು ಮಾಹಿತಿಯನ್ನು ಕೊಡ್ತಾ ಇರ್ತಾರೆ. ತಮಗೆ ಯಾವುದು ಇಷ್ಟ ಅವರು ತಮ್ಮ ಒಂದು ಒಳ್ಳೆ ನಾಲೆಜನ್ನು ಪ್ರತಿನಿತ್ಯ ಹಂಚ್ತಾ ಇರ್ತಾರೆ. ನೀವು ಕೂಡ ಅಲ್ಲಿ ಫಾಲೋ ಮಾಡಿ. ಓಕೆ, ಒಳ್ಳೆ ಉಪಯುಕ್ತವಾಗಿರುವಂತಹ ಇನ್ಸ್ಟಾಗ್ರಾಮ್ ಹ್ಯಾಂಡಲ್ ಆಗಿದೆ. ಆಮೇಲೆ ನಮ್ಮ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಇನ್ಸ್ಟಾಗ್ರಾಮ್ ಪೇಜನ್ನು ಕೂಡ ಅಲ್ಲಿ ಫಾಲೋ ಮಾಡಿ. ಬನ್ನಿ, ಇಂದಿನ ಒಂದು ಕರೆಂಟ್ ಅಫೇರ್ಸ್ ವಿಡಿಯೋನ ಆರಂಭ ಮಾಡೋಣ. 2025ನೇ ಸಾಲಿನ ಆಸ್ಟ್ರೇಲಿಯನ್ ಓಪನ್ ಟೆನ್ನಿಸ್ ಪುರುಷರ ಸಿಂಗಲ್ಸ್ ವಿಭಾಗದ ಪ್ರಶಸ್ತಿಯನ್ನ ಯಾರು ಗೆದ್ದಿದ್ದಾರೆ? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ 4, ಜಾನಿಕ್ ಸಿನ್ನರ್. ಜಾನಿಕ್ ಸಿನ್ನರ್ 2025ರ ಆಸ್ಟ್ರೇಲಿಯನ್ ಓಪನ್ ಟೆನ್ನಿಸ್ ಪುರುಷರ ಸಿಂಗಲ್ಸ್ ವಿಭಾಗದಲ್ಲಿ ಚಾಂಪಿಯನ್ ಆಗಿ ಹೊರಹೊಮ್ಮಿದ್ದಾರೆ. ಇವರು ಫೈನಲ್ ಪಂದ್ಯದಲ್ಲಿ ಜರ್ಮನಿಯ ಅಲೆಕ್ಸಾಂಡರ್ ಜ್ವೆರೇವ್ ಅವರನ್ನ ನೇರ ಸೆಟ್ಗಳಲ್ಲಿ ಸೋಲಿಸಿದ್ದಾರೆ. ಇದು ಸಿನ್ನರ್ ಅವರ ಎರಡನೇ ಆಸ್ಟ್ರೇಲಿಯನ್ ಓಪನ್ ಪ್ರಶಸ್ತಿಯಾಗಿದೆ. ಈ ಗೆಲುವಿನೊಂದಿಗೆ ಅವರು ಗ್ರ್ಯಾಂಡ್ ಸ್ಲ್ಯಾಮ್ ಟೂರ್ನಿಗಳಲ್ಲಿ 3 ಬಾರಿ ಚಾಂಪಿಯನ್ ಆಗಿ ಹೊರಹೊಮ್ಮಿದ್ದಾರೆ. ಈ ಸಾಧನೆ ಮಾಡಿರುವಂತಹ ಮೊದಲ ಇಟಾಲಿಯನ್ ಆಟಗಾರ ಮತ್ತು ಹೆಗ್ಗಳಿಕೆಗೆ ಇವರು ಪಾತ್ರರಾಗಿದ್ದಾರೆ. ಶವದ ಹೂವು ಎಂದು ಕರೆಯಲ್ಪಡುವಂತಹ ಅಪರೂಪದ ಸಸ್ಯವು ಇತ್ತೀಚೆಗೆ ಯಾವ ದೇಶದಲ್ಲಿ ಅರಳಿದೆ? ಆಯ್ಕೆಗಳನ್ನು ಗಮನಿಸಿ.
ಉತ್ತರ ಆಪ್ಷನ್ 2 ಆಸ್ಟ್ರೇಲಿಯಾ. ಒಂದು ದಶಕದ ನಂತರ ಆಸ್ಟ್ರೇಲಿಯಾದ ಸಿಡ್ನಿಯಲ್ಲಿ ಅಪರೂಪದ ರಾಪ್ಲೇಸಿಯಾ ಎಂಬ ಶವದ ಹೂವು ಅರಳಿದ್ದು ವಿಜ್ಞಾನಿಗಳು ಮತ್ತು ಸಸ್ಯಪ್ರಿಯರಲ್ಲಿ ಕುತೂಹಲವನ್ನ ಕೆರಳಿಸಿದೆ. ವಿಶ್ವದ ಅತಿ ದೊಡ್ಡ ಹೂವು ಎಂದು ಪರಿಗಣಿಸಲಾಗುವಂತಹ ಈ ಅದ್ಭುತ ಸಸ್ಯವು ಸುಮಾರು 3 ಮೀಟರ್ ಎತ್ತರಕ್ಕೆ ಬೆಳೆಯುತ್ತದೆ. ಈ ಹೂವು ಕೇವಲ ಒಂದು ದಿನ ಮಾತ್ರ ಅರಳಿ ನಂತರ ಮರೆಯಾಗುತ್ತೆ. ರಾಪ್ಲೇಸಿಯಾ ಬಗ್ಗೆ ನೋಡೋದಾದ್ರೆ, ಜಗತ್ತಿನ ಅತಿ ದೊಡ್ಡ ರಾಪ್ಲೇಸಿಯಾ ಎಂಬ ಹೂವು ತನ್ನ ಅತಿ ದೊಡ್ಡ ಗಾತ್ರ ಮತ್ತು ವಿಶಿಷ್ಟವಾದ ಕೊಳೆತ ಮಾಂಸದ ವಾಸನೆಗೆ ಪ್ರಸಿದ್ಧವಾಗಿದೆ. ಆದ್ದರಿಂದ ಇದನ್ನು ಶವದ ಹೂವು ಅಂತ ಕೂಡ ಕರೆಯಲಾಗುತ್ತದೆ. ಇದು ಸಾಮಾನ್ಯವಾಗಿ ಇಂಡೋನೇಷ್ಯಾದ ಸುಮಾತ್ರಾ ಮತ್ತು ಬೋರ್ನಿಯೋ ದ್ವೀಪದ ಮಳೆ ಕಾಡುಗಳಲ್ಲಿ ಕಂಡುಬರುತ್ತದೆ. ಈ ಹೂವು ಪರಾವಲಂಬಿಯಾಗಿದ್ದು ಇತರೆ ಸಸ್ಯಗಳ ಮೇಲೆ ಬೆಳೆದು ಅವುಗಳಿಂದ ಪೋಷಕಾಂಶಗಳನ್ನು ಪಡೆಯುತ್ತದೆ. ಕೊಳೆತ ಮಾಂಸದ ವಾಸನೆಯಿಂದಾಗಿ ನೊಣಗಳನ್ನು ಆಕರ್ಷಣೆ ಮಾಡುತ್ತದೆ ಮತ್ತು ನೊಣಗಳ ಮೂಲಕ ಪರಾಗಸ್ಪರ್ಶ ಆಗುತ್ತೆ. ಹಾಗಾದರೆ ರಾಪ್ಲೇಸಿಯ ಬೀಜಗಳು ಎಲ್ಲ ಕಡೆ ಹೇಗೆ ಹರಡುತ್ತೆ? ಆನೆಗಳ ಮೂಲಕ ಎಲ್ಲ ಬೀಜಗಳು ಹೋಗುತ್ತೆ. ಹೇಗೆ ಅಂತ ನಿಮಗೆಲ್ಲ ಗೊತ್ತೇ ಇರುತ್ತೆ. ಏಕರೂಪದ ನಾಗರಿಕ ಸಂಹಿತೆ ಅಥವಾ UCC ಜಾರಿಗೆ ತಂದಿರುವಂತಹ ಮೊದಲ ರಾಜ್ಯ ಯಾವುದು? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ 2 ಉತ್ತರಾಖಂಡ. ಉತ್ತರಾಖಂಡವು ಭಾರತದಲ್ಲಿ ಏಕರೂಪ ನಾಗರಿಕ ಸಮಿತಿ ಅಥವಾ UCC ಜಾರಿಗೆ ತಂದಿರುವಂತಹ ಮೊದಲ ರಾಜ್ಯವಾಗಿ ಹೊರಹೊಮ್ಮಿದೆ. ಇದನ್ನು ಜನವರಿ 27, 2025ರಂದು ಜಾರಿಗೊಳಿಸಲಾಗಿದೆ. ಉತ್ತರಾಖಂಡದ ಮುಖ್ಯಮಂತ್ರಿ ಪುಷ್ಕರ್ ಸಿಂಗ್ ಧಾಮಿ ಅವರು ಘೋಷಣೆ ಮಾಡಿದಂತೆ ಈ ಸಂಹಿತೆಯು ಮದುವೆ, ವಿಚ್ಛೇದನ ಮತ್ತು ಉತ್ತರಾಧಿಕಾರ ಸಂಬಂಧಿತ ಒಂದು ಕಾನೂನುಗಳನ್ನು ಏಕರೂಪಗೊಳಿಸುತ್ತದೆ. ಉತ್ತರಾಖಂಡ ಸರ್ಕಾರವು UCC ಜಾರಿಗೆ ಬೇಕಾಗಿರುವಂತಹ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಿದೆ ಮತ್ತು ಅಧಿಕಾರಿಗಳಿಗೆ ತರಬೇತಿ ನೀಡಿದೆ. ಈ ಕ್ರಮವು ಸಮಾಜದಲ್ಲಿ ಏಕರೂಪತೆಯನ್ನು ತರುತ್ತೆ ಮತ್ತು ಎಲ್ಲ ನಾಗರಿಕರಿಗೆ ಸಮಾನ ಹಕ್ಕುಗಳು ಮತ್ತು ಹೊಣೆಗಾರಿಕೆಗಳನ್ನು ಉತ್ತರಾಖಂಡ ರಾಜ್ಯದಲ್ಲಿ ಖಾತ್ರಿಪಡಿಸುತ್ತೆ. ಹಾಗಾದರೆ ಗೋವಾದಲ್ಲಿ ಏಕರೂಪ ನಾಗರಿಕ ಸಮಿತಿ ಅಂದರೆ ಏನು? ಸ್ವತಂತ್ರ ಭಾರತದಲ್ಲಿ ಏಕರೂಪ ನಾಗರಿಕ ಸಮಿತಿಯನ್ನು ಜಾರಿ ಮಾಡುತ್ತಿರುವಂತಹ ಮೊದಲ ರಾಜ್ಯ ಉತ್ತರಾಖಂಡ. ಆದರೆ ಗೋವಾದಲ್ಲಿ 1.5 ಶತಮಾನಕ್ಕಿಂತಲೂ ಹೆಚ್ಚು ಕಾಲದಿಂದ ಏಕರೂಪದ ನಾಗರಿಕ ಸಂಹಿತೆ ಜಾರಿಯಲ್ಲಿದೆ. ಪೋರ್ಚುಗೀಸರು 1867ರಲ್ಲಿ ರೂಪಿಸಿದಂತಹ UCCಯನ್ನೇ ಈಗಲೂ ಗೋವಾದಲ್ಲಿ ಪಾಲನೆ ಮಾಡ್ತಾ ಇದ್ದಾರೆ. 1961ರಲ್ಲಿ ಗೋವಾ ಭಾರತದ ಭಾಗವಾದ ಮರುವರ್ಷ ಅಂದರೆ 1962ರಲ್ಲಿ ಗೋವಾ, ದಮನ್ ಮತ್ತು ದಿಯು ಆಡಳಿತ ಕಾಯ್ದೆಯನ್ನ ಅಂಗೀಕರಿಸಲಾಗಿತ್ತು.
ಈ ಕಾಯ್ದೆಯು ಪೋರ್ಚುಗೀಸ್ ಕಾಲದ ನಾಗರಿಕ ಸಂಹಿತೆಯನ್ನೇ ಉಳಿಸಿಕೊಳ್ಳಲು ಅವಕಾಶವನ್ನು ನೀಡಿತ್ತು. ಹಿಂದೂಗಳು, ಮುಸ್ಲಿಮರು, ಕ್ರಿಶ್ಚಿಯನ್ನರು ಸೇರಿದಂತೆ ಎಲ್ಲರೂ ಈ ಸಂಹಿತೆಯನ್ನೇ ಗೋವಾದಲ್ಲಿ ಪಾಲನೆ ಮಾಡ್ತಾ ಇದ್ದಾರೆ. ಏಕರೂಪದ ನಾಗರಿಕ ಸಂಹಿತೆ ಅಥವಾ UCC ಬಗ್ಗೆ ನೋಡೋದಾದ್ರೆ, ಏಕರೂಪದ ನಾಗರಿಕ ಸಂಹಿತೆ ಅಥವಾ UCC ಅಂದ್ರೆ ಇಡೀ ದೇಶಕ್ಕೆ ಒಂದೇ ನಿಯಮ ಇರುವಂತಹ ಕಾನೂನು. ಇದು ಧರ್ಮ, ಜಾತಿ, ಪಂಗಡ, ವರ್ಗಗಳನ್ನು ಲೆಕ್ಕಿಸದೆ ಎಲ್ಲರಿಗೂ ಅನ್ವಯಿಸುತ್ತದೆ. ಈ ಕಾನೂನು ಜಾರಿಗೆ ಬಂದರೆ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಪಾರ್ಸಿ ಸಮುದಾಯಗಳಿಗೆ ಈಗಿರುವಂತಹ ವಿಭಿನ್ನ ಧಾರ್ಮಿಕ ಕಾನೂನುಗಳು ರದ್ದಾಗುತ್ತವೆ. ಮದುವೆ, ವಿಚ್ಛೇದನ, ಉತ್ತರಾಧಿಕಾರ, ದತ್ತು ಸ್ವೀಕಾರದಂತಹ ವಿಷಯಗಳಿಗೆ ಒಂದೇ ನಿಯಮಗಳು ಎಲ್ಲರಿಗೂ UCCಯಲ್ಲಿ ಅನ್ವಯ ಆಗತ್ತೆ. ಭಾರತೀಯ ಸಂವಿಧಾನದ 44ನೇ ವಿಧಿಯಲ್ಲಿ ಏಕರೂಪ ನಾಗರಿಕ ಸಂಹಿತೆಯನ್ನು ಜಾರಿಗೆ ತರಲು ಹೇಳಲಾಗಿದೆ. ಆದರೆ ಇದು ಕೇವಲ ನಿರ್ದೇಶನಾತ್ಮಕ ತತ್ವ. ಭಾರತದಲ್ಲಿ ಈಗಾಗಲೇ ಎಲ್ಲರಿಗೂ ಅನ್ವಯಿಸುವಂತಹ ಏಕರೂಪದ ಕ್ರಿಮಿನಲ್ ಕೋಡ್ ಇದೆ. ಸುಪ್ರೀಂ ಕೋರ್ಟ್ ಅನೇಕ ಬಾರಿ UCC ಜಾರಿಗೊಳಿಸುವಂತೆ ಸರ್ಕಾರಕ್ಕೂ ಕೂಡ ಸೂಚನೆಯನ್ನು ನೀಡಿದೆ. 44ನೇ ಸಂವಿಧಾನದ ವಿಧಿಯು ಸಂವಿಧಾನದ ಭಾಗ 4ರಲ್ಲಿ ಉಲ್ಲೇಖಿಸಲಾಗಿರುವಂತಹ ರಾಜ್ಯ ನೀತಿ ನಿರ್ದೇಶಕ ತತ್ವಗಳು ಅಥವಾ DPSP, Directive Principles of State ಪಾಲಿಸಿಯಲ್ಲಿ ಇದನ್ನು ಉಲ್ಲೇಖ ಮಾಡಲಾಗಿದೆ. ವಿಧಿ 37ರಲ್ಲಿ ವ್ಯಾಖ್ಯಾನಿಸಿರುವಂತೆ ಇವುಗಳು ನ್ಯಾಯಸಮ್ಮತ ಅಲ್ಲ, ಅಂದರೆ ಯಾವುದೇ ನ್ಯಾಯಾಲಯದಿಂದ ಇವುಗಳನ್ನು ಜಾರಿಗೊಳಿಸಲಾಗುವುದಿಲ್ಲ, ಎನ್ಫೋರ್ಸ್ ಮಾಡೋಕ್ಕಾಗಲ್ಲ. ಆದರೆ ಅದರಲ್ಲಿ ಸೂಚಿಸಲಾಗಿರುವಂತಹ ತತ್ವಗಳು ಆಡಳಿತದಲ್ಲಿ ಒಂದು ಫಂಡಮೆಂಟಲ್ ಆಗಿವೆ. ಈ ತತ್ವಗಳು ದೇಶಕ್ಕಾಗಿ ನೀತಿಗಳನ್ನು ರೂಪಿಸುವಾಗ ಮತ್ತು ಕಾನೂನುಗಳನ್ನು ಜಾರಿಗೊಳಿಸುವಾಗ ರಾಜ್ಯಗಳು ಅನುಸರಿಸಬೇಕಾದ ಮತ್ತು ರಾಜ್ಯಗಳು ನೆನಪಿಟ್ಟುಕೊಳ್ಳಬೇಕಾದಂತಹ ಎಲ್ಲ ಆದರ್ಶಗಳನ್ನು ಈ ಒಂದು DPSPಗಳು ಹೊಂದಿರುತ್ತವೆ. ಭಾರತದಲ್ಲಿನ ವೈಯಕ್ತಿಕ ಕಾನೂನುಗಳ ಪ್ರಸ್ತುತ ಸ್ಥಿತಿ ಏನಿದೆ? ವಿವಾಹ, ವಿಚ್ಛೇದನ, ಉತ್ತರಾಧಿಕಾರದಂತಹ ವೈಯಕ್ತಿಕ ಕಾನೂನು ವಿಷಯಗಳು ಸಂವಿಧಾನದ ಸಮವರ್ತಿ ಪಟ್ಟಿಯ ಅಡಿಯಲ್ಲಿ ಬರುತ್ತೆ. ಸಮವರ್ತಿ ಪಟ್ಟಿ ಅಂದರೆ ಕಾಂಕರೆಂಟ್ ಲಿಸ್ಟ್, ಒಂದು ಸೆಂಟ್ರಲ್ ಲಿಸ್ಟು, ಆಮೇಲೆ ಸ್ಟೇಟ್ ಲಿಸ್ಟು, ಆಮೇಲೆ ಮೂರನೇದು ಕಾಂಕರೆಂಟ್ ಲಿಸ್ಟ್ ಅಂತ ಬರುತ್ತೆ. ಕನ್ನಡದಲ್ಲಿ ಕೇಂದ್ರ ಪಟ್ಟಿ, ರಾಜ್ಯ ಪಟ್ಟಿ ಮತ್ತು ಸಮವರ್ತಿ ಪಟ್ಟಿ. ಇದು ಸಮವರ್ತಿ ಪಟ್ಟಿಯಲ್ಲಿ ಬರುತ್ತೆ. ಅಂದ್ರೆ ಎರಡು, ಅಂದ್ರೆ ರಾಜ್ಯಗಳು ಮತ್ತು ಕೇಂದ್ರಗಳು ಎರಡೂ ಇದನ್ನ ತಿದ್ದುಪಡಿ ಮಾಡಬಹುದು, ಎರಡೂ ಮ್ಯಾನೇಜ್ ಮಾಡಬಹುದು ಇವುಗಳನ್ನ. ಸಂಸತ್ತು ಮತ್ತು ರಾಜ್ಯ ಶಾಸಕಾಂಗಗಳು ಸಮಕಾಲೀನ ಪಟ್ಟಿಯಲ್ಲಿ ನಮೂದಿಸಲಾಗಿರುವಂತಹ ಯಾವುದೇ ವಿಷಯಗಳಿಗೆ ಸಂಬಂಧಿಸಿದಂತೆ ಕಾನೂನುಗಳನ್ನು ಮಾಡಬಹುದು. ಹಿಂದೂ ವೈಯಕ್ತಿಕ ಕಾನೂನುಗಳನ್ನು 1956ರಲ್ಲಿ ಸಂಸತ್ತು 4 ಭಾಗಗಳಾಗಿ ಕ್ರೋಢೀಕರಿಸಿದೆ. ಅವುಗಳು ಯಾವುದಂದ್ರೆ, ಒಂದನೇದು ಹಿಂದೂ ವಿವಾಹ ಕಾಯ್ದೆ 1955, ಎರಡನೇದು ಹಿಂದೂ ಉತ್ತರಾಧಿಕಾರ ಕಾಯ್ದೆ 1956. ಮೂರನೇದು ಹಿಂದೂ ಅಲ್ಪಸಂಖ್ಯಾತ ಮತ್ತು ರಕ್ಷಕ ಕಾಯ್ದೆ 1956. ನಾಲ್ಕನೇದು ಹಿಂದೂ ದತ್ತು ಮತ್ತು ನಿರ್ವಹಣೆ ಕಾಯ್ದೆ 1956. ಆಮೇಲೆ ಈ ಕಾನೂನುಗಳಲ್ಲಿ ಹಿಂದೂ ಎಂಬ ಪದವು ಸಿಖ್ಖರು, ಜೈನರು ಮತ್ತು ಬೌದ್ಧರನ್ನ ಒಳಗೊಂಡಿದೆ. ಕೇವಲ ಹಿಂದೂ ಅಂದ್ರೆ ಹಿಂದೂ ಅಲ್ಲ, ಸಿಖ್ಖರು, ಜೈನರು ಮತ್ತು ಬೌದ್ಧರು ಕೂಡ ಹಿಂದೂಗಳು. ಮುಸ್ಲಿಂ ವ್ಯಕ್ತಿಗಳ ಕಾನೂನುಗಳನ್ನ ಪ್ರತಿಯಾಗಿ ಕ್ರೋಢೀಕರಿಸಲಾಗಿಲ್ಲ ಮತ್ತು ಅವರ ಧಾರ್ಮಿಕ ಪಠ್ಯಗಳನ್ನು ಆಧರಿಸಲಾಗಿದೆ. ಆದರೂ ಇವುಗಳ ಕೆಲವು ಅಂಶಗಳನ್ನು ಶರಿಯತ್ ಅಪ್ಲಿಕೇಶನ್ ಆಕ್ಟ್ 1937 ಮತ್ತು ಮುಸ್ಲಿಂ ವಿವಾಹಗಳ ವಿಸರ್ಜನೆ ಕಾಯ್ದೆ 1939 ಮತ್ತು ಮುಸ್ಲಿಂ ಮಹಿಳೆಯರ ಹಕ್ಕುಗಳ ರಕ್ಷಣೆಯಂತಹ ಕಾಯ್ದೆಗಳಲ್ಲಿ ಸ್ಪಷ್ಟವಾಗಿ ಗುರುತಿಸಲಾಗಿದೆ. ಕ್ರಿಶ್ಚಿಯನ್ನರು, ಜೊರಾಸ್ಟ್ರಿಯನ್ನರು ಮತ್ತು ಯಹೂದಿಗಳು ಸಹ ತಮ್ಮದೇ ಆದ ವೈಯಕ್ತಿಕ ಕಾನೂನುಗಳಿಂದ ನಿಯಂತ್ರಿಸಲ್ಪಡುತ್ತಾರೆ. ಮುಂದಿನ ಪ್ರಶ್ನೆ ನೋಡಿ, ಏಕರೂಪದ ಭಾರತೀಯ ಕಾಲಮಾನ ಅಥವಾ IST ನಿಗದಿಗೆ ಸಂಬಂಧಿಸಿದಂತೆ ಯಾವ ಸಚಿವಾಲಯವು ಕರಡು ಮಾರ್ಗಸೂಚಿಯನ್ನು ಪ್ರಕಟಿಸಿದೆ? ನೋಡಿ, ಏಕರೂಪ ನಾಗರಿಕ ಸಂಹಿತೆ ಬೇರೆ, ಏಕರೂಪ ಭಾರತೀಯ ಕಾಲಮಾನ ಬೇರೆ. ಉತ್ತರ ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆಗಳನ್ನು 50% ಡಿಸ್ಕೌಂಟಲ್ಲಿ ನಿಮ್ಮ ಮನೆ ಬಾಗಿಲಿಗೆ ಪಡಿಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ. ಇದರ ಉತ್ತರ ಆಪ್ಷನ್ 2, ಕೇಂದ್ರ ಗ್ರಾಹಕ ವ್ಯವಹಾರಗಳ ಸಚಿವಾಲಯ. ಕೇಂದ್ರ ಸರ್ಕಾರವು ಒಂದು ರಾಷ್ಟ್ರ ಒಂದೇ ಸಮಯ ನೀತಿ ಜಾರಿಗೆ ನಿರ್ಧಾರ ಮಾಡಿದೆ. ಅಂದ್ರೆ ನಮ್ಮ ಭಾರತದಲ್ಲಿ ಎಲ್ಲ ಕಡೆ ನೀವು ಹೋದ್ರೂ ಕೂಡ ಒಂದೇ ಟೈಮ್ ಇರಬೇಕು. ಏಕರೂಪದ ಭಾರತೀಯ ಕಾಲಮಾನ ಅಥವಾ IST ಅಥವಾ ಇಂಡಿಯನ್ ಸ್ಟ್ಯಾಂಡರ್ಡ್ ಟೈಮ್ ನಿಗದಿಗೆ ಸಂಬಂಧಿಸಿದಂತೆ ಕೇಂದ್ರ ಗ್ರಾಹಕ ವ್ಯವಹಾರಗಳ ಸಚಿವಾಲಯವು ಕರಡು ಮಾರ್ಗಸೂಚಿಯನ್ನ ಪ್ರಕಟಣೆ ಮಾಡಿದೆ. ದೇಶದೊಳಗಿನ ವಿವಿಧ ಕಾಲಮಾನಗಳು ಗೊಂದಲ ಸೃಷ್ಟಿ ಮಾಡುವಂತಹ ಸಾಧ್ಯತೆ ಇದೆ. ಹಾಗಾಗಿ ಒಂದೇ ಸಮಯದ ಪರಿಪಾಲನೆಗೆ ಒಂದೇ ಮಾನದಂಡವನ್ನು ಅನುಸರಿಸುವುದಕ್ಕೆ ಕಾನೂನು ಚೌಕಟ್ಟು ರೂಪಿಸಲು ಮುಂದಾಗಿದೆ. ಇದರಿಂದ ದೂರಸಂಪರ್ಕ, ಬ್ಯಾಂಕಿಂಗ್, ರಕ್ಷಣೆ, 5G ಸಂಪರ್ಕ ಮತ್ತು ಕೃತಕ ಬುದ್ಧಿಮತ್ತೆ ತಂತ್ರಜ್ಞಾನ ವ್ಯವಸ್ಥೆಯು ಕಾರ್ಯನಿರ್ವಹಿಸುವುದು ಸುಲಭವಾಗುತ್ತದೆ. ವಾಣಿಜ್ಯ, ಸಾರಿಗೆ, ಸಾರ್ವಜನಿಕ ಆಡಳಿತ, ಕಾನೂನು, ಹಣಕಾಸು ಕಾರ್ಯಾಚರಣೆ, ಅಧಿಕೃತ ದಾಖಲೆ ಸೇರಿ ಎಲ್ಲ ವಲಯಗಳಲ್ಲಿ ಏಕರೂಪವಾಗಿ ಭಾರತೀಯ ಕಾಲಮಾನ ಪದ್ಧತಿಯನ್ನು ಅನುಸರಿಸಬೇಕಾಗಿದೆ. ಸರ್ಕಾರಿ ಕಚೇರಿಗಳು ಹಾಗೂ ಸಾರ್ವಜನಿಕ ಸಂಸ್ಥೆಗಳು ಭಾರತೀಯ ಕಾಲಮಾನ ನಮೂದಿಸುವುದು ಕಡ್ಡಾಯ ಆಗಲಿದೆ. ಇದರಿಂದ ಸೈಬರ್ ಭದ್ರತೆಯು ಮತ್ತಷ್ಟು ಬಲಗೊಳ್ಳಲಿದೆ. ಏಕರೂಪ ಸಮಯ ನಿಗದಿ ಸಂಬಂಧ ಗ್ರಾಹಕ ವ್ಯವಹಾರಗಳ ಸಚಿವಾಲಯದೊಟ್ಟಿಗೆ ರಾಷ್ಟ್ರೀಯ ಭೌತಿಕ ಪ್ರಯೋಗಾಲಯ ಹಾಗೂ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ಕಾರ್ಯವನ್ನು ನಿರ್ವಹಿಸಲಿವೆ. ನಹರ್ಗಢ್ ವನ್ಯಜೀವಿ ಅಭಯಾರಣ್ಯ ಯಾವ ರಾಜ್ಯದಲ್ಲಿದೆ?
ಉತ್ತರ ಆಪ್ಷನ್ 2 ರಾಜಸ್ಥಾನ. ಅರಾವಳಿ ಬೆಟ್ಟಗಳಲ್ಲಿರುವಂತಹ ನಹರ್ಗಢ್ ವನ್ಯಜೀವಿ ಅಭಯಾರಣ್ಯದ ಗಡಿಗಳನ್ನು ಪರಿಷ್ಕರಿಸುವ ಮೂಲಕ ಅರಣ್ಯ ಇಲಾಖೆಯು ಅಭಯಾರಣ್ಯದ ರಕ್ಷಣೆಗೆ ಉಂಟಾಗುತ್ತಿರುವಂತಹ ಕಾನೂನು ಸಮಸ್ಯೆಗಳನ್ನು ನಿವಾರಿಸಲು ಯತ್ನಿಸ್ತಾ ಇದೆ. ರಾಜಸ್ಥಾನದ ಜೈಪುರದಿಂದ 20 ಕಿಲೋಮೀಟರ್ ದೂರದಲ್ಲಿರುವಂತಹ ಈ 720 ಹೆಕ್ಟೇರ್ ವಿಸ್ತಾರದ ಅಭಯಾರಣ್ಯವು 18ನೇ ಶತಮಾನದಲ್ಲಿ ಮಹಾರಾಜ ಎರಡನೇ ಸವಾಯಿ ಜೈಸಿಂಗ್ ನಿರ್ಮಾಣ ಮಾಡಿರುವಂತಹ ನಹರ್ಗಢ ಕೋಟೆಯ ಹೆಸರಿನಿಂದ ಇದನ್ನು ಕರೆಯಲ್ಪಡುತ್ತದೆ. ನಹರ್ಗಢ ಜೈವಿಕ ಉದ್ಯಾನವನವು ಇಲ್ಲಿನ ಪ್ರಮುಖ ಆಕರ್ಷಣೆಯಾಗಿದ್ದು ಜನಪ್ರಿಯ ಸಿಂಹ ಸಫಾರಿಗೆ ಇದು ಹೆಸರುವಾಸಿಯಾಗಿದೆ. ಅರಾವಳಿ ಪರ್ವತಗಳ ಬಗ್ಗೆ ನೋಡೋದಾದರೆ, ಅರಾವಳಿ ಪರ್ವತಗಳು ಭಾರತದ ಪಶ್ಚಿಮ ಭಾಗದಲ್ಲಿನ ಒಂದು ಪರ್ವತ ಶ್ರೇಣಿಯಾಗಿವೆ. ದೆಹಲಿ ಬಳಿ ಪ್ರಾರಂಭವಾಗಿ ದಕ್ಷಿಣ ಹರಿಯಾಣ, ರಾಜಸ್ಥಾನದ ಮೂಲಕ ಹಾದು ಮತ್ತು ಗುಜರಾತ್ನ ಅಹಮದಾಬಾದ್ನಲ್ಲಿ ಅರಾವಳಿ ಪರ್ವತಗಳು ಅಲ್ಲಿವರೆಗೆ ವಿಸ್ತಾರವಾಗಿವೆ. ಸುಮಾರು 300 ಮೈಲಿಗಳವರೆಗೆ ಅರಾವಳಿ ಪರ್ವತಗಳು ಹಬ್ಬಿವೆ. ಅತ್ಯುನ್ನತ ಶಿಖರವಾಗಿರುವಂತಹ ಗುರು ಶಿಖರ, ಈ ಒಂದು ಗುರು ಶಿಖರವು ಮೌಂಟ್ ಅಬುವಿನಲ್ಲಿದೆ. ಇದು ಕೂಡ ಅರಾವಳಿ ಪರ್ವತದಲ್ಲಿದೆ. ಈ ಒಂದು ಗುರು ಶಿಖರದ ಎತ್ತರ ಎಷ್ಟಿದೆ ಅಂದರೆ ಸಮುದ್ರ ಮಟ್ಟದಿಂದ 1722 ಮೀಟರ್. ಅರಾವಳಿ ಶ್ರೇಣಿಯು ಭೂಮಿಯ ಮೇಲಿನ ಅತ್ಯಂತ ಹಳೆಯ ಭೂವೈಜ್ಞಾನಿಕ ಲಕ್ಷಣವಾಗಿದೆ. ಈ ಪಾಯಿಂಟ್ ವೆರಿ ಇಂಪಾರ್ಟೆಂಟ್, ಹಲವಾರು ಬಾರಿ ಪರೀಕ್ಷೆಯಲ್ಲಿ ಕೇಳಲಾಗಿದೆ. ಅರಾವಳಿ ಶ್ರೇಣಿಯು ಭೂಮಿಯ ಮೇಲಿರುವಂತಹ ಅತ್ಯಂತ ಹಳೆಯ ಭೂವೈಜ್ಞಾನಿಕ ಲಕ್ಷಣ. ಹಲ್ದಿಘಾಟಿ ಪಶ್ಚಿಮ ಭಾರತದ ರಾಜಸ್ಥಾನದ ಅರಾವಳಿ ಶ್ರೇಣಿಯಲ್ಲಿರುವಂತಹ ಖದ್ಯೋರ್ ಮತ್ತು ಬಲಿಚಾ ಗ್ರಾಮದ ನಡುವೆ ಅಥವಾ ಕಣಿವೆ ಅಥವಾ ಪಾಸ್ ಆಗಿದೆ. ಇದು ರಾಜ್ಮಂಡ್ ಮತ್ತು ಉದಯಪುರ ಜಿಲ್ಲೆಗಳನ್ನು ಸಂಪರ್ಕ ಮಾಡುತ್ತದೆ. ಅಂತಾರಾಷ್ಟ್ರೀಯ ಸ್ವಚ್ಛ ಇಂಧನ ದಿನವನ್ನ ಯಾವಾಗ ಆಚರಿಸಲಾಗುತ್ತದೆ? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ 2 ಜನವರಿ 26. ನವೀಕರಿಸಬಹುದಾದ ಇಂಧನ ಮೂಲಗಳಾಗಿರುವಂತಹ ಸೌರ, ವಾಯು, ಜಲ ಮತ್ತು ಜಿಯೋಥರ್ಮಲ್ ಅಥವಾ ಭೂಥರ್ಮಲ್ ಅಥವಾ ಭೂಶಾಖ ಅಂತ ಏನು ಕರಿತೀವಿ, ಅದರ ಮೂಲಗಳಿಂದ ಉತ್ಪಾದಿಸಿರುವಂತಹ ಇಂಧನವನ್ನ ಸ್ವಚ್ಛ ಇಂಧನ ಅಂತ ಕರೆಯಲಾಗುತ್ತೆ. ಭೂಮಿಯ ಸಂರಕ್ಷಣೆ ಮತ್ತು ಜನರ ಹಿತದ ಉದ್ದೇಶದಿಂದ ಸ್ವಚ್ಛ ಇಂಧನದ ಬಳಕೆಯನ್ನು ಹೆಚ್ಚಿಸಬೇಕೆನ್ನುವಂತಹ ಉದ್ದೇಶದಿಂದ ವಿಶ್ವಸಂಸ್ಥೆ ಜನವರಿ 26ರಂದು ಅಂತಾರಾಷ್ಟ್ರೀಯ ಸ್ವಚ್ಛ ಇಂಧನ ದಿನವನ್ನಾಗಿ ಘೋಷಣೆ ಮಾಡಿದೆ. ಚನಾಬ್ ರೈಲ್ವೆ ಸೇತುವೆಯ ಉದ್ದ ಎಷ್ಟು? ಉತ್ತರ ಆಪ್ಷನ್ 1 1.35 ಕಿಲೋಮೀಟರ್. ಜಗತ್ತಿನ ಅತಿ ಎತ್ತರ ಸ್ಥಳದಲ್ಲಿರುವಂತಹ ಚನಾಬ್ ರೈಲ್ವೆ ಸೇತುವೆ, ಇದರ ಮೇಲೆ ವಂದೇ ಭಾರತ್ ರೈಲು ಪ್ರಯೋಗಾರ್ಥ ಸಂಚಾರವನ್ನ ಜನವರಿ 25ರಂದು ಯಶಸ್ವಿಯಾಗಿ ಪೂರ್ಣಗೊಳಿಸಿದೆ.
ಈ ಮೂಲಕ ಜಮ್ಮು ಕಾಶ್ಮೀರದ ನಡುವೆ ನೇರ ರೈಲು ಸಂಪರ್ಕ ಪೂರ್ಣಗೊಂಡಿದೆ. ಜಮ್ಮು ಭಾಗದ ಶ್ರೀ ಮಾತಾ ವೈಷ್ಣೋದೇವಿ ಕಾತ್ರಾ ನಿಲ್ದಾಣದಿಂದ ಹೊರಟಿರುವಂತಹ ವಂದೇ ಭಾರತ್ ರೈಲು ಚೆನಾಬ್ ನದಿಗೆ ಅಡ್ಡಲಾಗಿ ನಿರ್ಮಿಸಲಾಗಿರುವಂತಹ 1.35 ಕಿಲೋಮೀಟರ್ ಉದ್ದವಾಗಿರುವಂತಹ 350 ಮೀಟರ್ ಎತ್ತರದ ಕಾಮನಬಿಲ್ಲು ಆಕೃತಿಯ ಸೇತುವೆಯ ಮುಖಾಂತರ ಹಾದು ಶ್ರೀನಗರವನ್ನು ತಲುಪಿದೆ. ಚಳಿಗಾಲದಲ್ಲಿ ಹೆಚ್ಚಿನ ಹಿಮಪಾತವಾಗುವ ಹಿನ್ನೆಲೆಯಲ್ಲಿ ಸಂಚಾರಕ್ಕೆ ಅಡ್ಡಿಯಾಗದಂತೆ ವಂದೇ ಭಾರತ್ ರೈಲನ್ನು ವಿನ್ಯಾಸಗೊಳಿಸಲಾಗಿದೆ. ಹವಾಮಾನಕ್ಕೆ ಅನುಗುಣವಾಗಿ ರೈಲಿಗೆ ವಿಶೇಷ ವೈಶಿಷ್ಟ್ಯ ತಂತ್ರಜ್ಞಾನವನ್ನು ಅಳವಡಿಸಲಾಗಿದ್ದು, ಹೀಟಿಂಗ್ ತಂತ್ರಜ್ಞಾನದಿಂದ ಹಿಮಪಾತದ ವೇಳೆ ದಟ್ಟ ಮಂಜು ಸ್ವಯಂಚಾಲಿತವಾಗಿ ಹೀಟಿಂಗ್ ತಂತ್ರಜ್ಞಾನದಿಂದ ಕರಗುತ್ತದೆ. ಪೈಲಟ್ನ ಮುಂಭಾಗದ ಗಾಜಿನ ಮೇಲೆ ಬೀಳುವಂತಹ ಹಿಮವನ್ನು ತೆರವುಗೊಳಿಸಲು ಸ್ವಯಂಚಾಲಿತ ವಿಂಡ್ ಶೀಲ್ಡ್ ಅನ್ನು ಅಳವಡಿಸಲಾಗಿದೆ. ನೋಡಿ, ರೈಲ್ವೇನ ಯಾರು ಚಾಲನೆ ಮಾಡ್ತಾರೆ ಅವರಿಗೆ ಡ್ರೈವರ್ ಅಂತ ಕರೆಯಲ್ಲ, ಪೈಲಟ್ ಅಂತ ಕರೀತಾರೆ. ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ಹೌತಿ ಬಂಡುಕೋರರು ಯಾವ ದೇಶದವರು? ಉತ್ತರ ಆಪ್ಷನ್ 3 ಯಮನ್. ಯಮನ್ನ ಹೌತಿ ಬಂಡುಕೋರರು ಏಕಪಕ್ಷೀಯವಾಗಿ 153 ಯುದ್ಧ ಕೈದಿಗಳನ್ನು ಬಿಡುಗಡೆಗೊಳಿಸಿದ್ದಾರೆ ಅಂತ ರೆಡ್ ಕ್ರಾಸ್ನ ಅಂತಾರಾಷ್ಟ್ರೀಯ ಸಮಿತಿ ತಿಳಿಸಿದೆ. ಗಾಜಾ ಪಟ್ಟಿಯಲ್ಲಿ ಇಸ್ರೇಲ್ ಹಮಾಸ್ ಬಂಡುಕೋರರ ನಡುವೆ ಕದನ ವಿರಾಮ ಏರ್ಪಟ್ಟ ಬೆನ್ನಲ್ಲೇ ಈ ಬೆಳವಣಿಗೆ ನಡೆದಿದೆ. ಯಮನ್ನಲ್ಲಿ ದೀರ್ಘಕಾಲದಿಂದ ತಲೆದೋರಿರುವಂತಹ ಯುದ್ಧವನ್ನ ಶಾಶ್ವತವಾಗಿ ಕೊನೆಗೊಳಿಸಿ ಮಾತುಕತೆ ನಡೆಸುವಂತಹ ನಿಟ್ಟಿನಲ್ಲಿ ಈ ಹಿಂದೆ ಕೂಡ ಹೌತಿ ಸಂಘಟನೆಯು ಹಲವು ಯುದ್ಧ ಕೌದಿ ಅಲ್ಲ, ಕೈದಿ, ಕೌದಿ ಅಂದ್ರೆ ನಾವು ನೀವು ಮನೆಯಲ್ಲಿ ಮಲ್ಕೋತೀರಿ ಅದು ಕೌದಿ, ಕೈದಿ, ಓಕೆ, ಕೈದಿಗಳನ್ನ ಬಿಡುಗಡೆಗೊಳಿಸಿತ್ತು. 2014ರಿಂದ ಯೆಮೆನ್ನ ರಾಜಧಾನಿ ಸನಾ ನಗರ ಹೌತಿ ಬಂಡುಕೋರರ ಹಿಡಿತದಲ್ಲಿದೆ. ಹೌತಿಗಳ ಬಗ್ಗೆ ನೋಡೋದಾದ್ರೆ ಇವು ಯೆಮೆನ್ನಲ್ಲಿ ನೆಲೆಸಿರುವಂತಹ ಒಂದು ರಾಜಕೀಯ ಮತ್ತು ಸಶಸ್ತ್ರ ಚಳುವಳಿಯ ಗುಂಪಾಗಿದೆ. ಇವರು ಅಧಿಕೃತವಾಗಿ ಅನ್ಸಾರ್ ಅಲ್ಹಾ ಅಥವಾ ದೇವರ ಬೆಂಬಲಿಗರು ಅಂತ ಹೆಸರಾಗಿದ್ದಾರೆ. ಈ ಗುಂಪು 1990ರ ದಶಕದಲ್ಲಿ ಉತ್ತರ ಸಾದಾ ಪ್ರಾಂತ್ಯದಲ್ಲಿ ಜೈದಿ ಶಿಯಾ ಪುನರುಜ್ಜೀವನ ಚಳುವಳಿಯಾಗಿ ಹುಟ್ಟಿಕೊಂಡಿತು ಮತ್ತು ನಂತರ ಪ್ರಬಲ ರಾಜಕೀಯ ಮತ್ತು ಮಿಲಿಟರಿ ಶಕ್ತಿಯಾಗಿ ವಿಕಸನಗೊಂಡಿತು. ಯೆಮೆನ್ ದೇಶದ ಬಗ್ಗೆ ನೋಡೋದಾದ್ರೆ ಯೆಮೆನ್ ರಾಜಧಾನಿ ಸನಾ ಒಂದು ಪ್ರಾಚೀನ ನಗರವಾಗಿದ್ದು ಅರೇಬಿಯನ್ ಪ್ರಸ್ಥಭೂಮಿಯ ಪಶ್ಚಿಮ ಭಾಗದಲ್ಲಿ ಪರ್ವತಗಳ ನಡುವೆ ಕಂಡುಬರುತ್ತೆ. ಇದು ಯೆಮೆನ್ನ ರಾಜಕೀಯ, ಆರ್ಥಿಕ ಮತ್ತು ಸಾಂಸ್ಕೃತಿಕ ಕೇಂದ್ರವಾಗಿದೆ. ಯೆಮೆನ್ನ ಅಧಿಕೃತ ಕರೆನ್ಸಿ ಯಾವುದಂದ್ರೆ ಯೆಮೆನಿ ರಿಯಾಲ್. ಯೆಮೆನ್ನೊಂದಿಗೆ ಗಡಿ ಹಂಚಿಕೊಂಡಿರುವ ದೇಶಗಳ್ಯಾವುದು? ಸೌದಿ ಅರೇಬಿಯಾ ಮತ್ತು ಒಮಾನ್. ಏಕೀಕೃತ ಪಿಂಚಣಿ ಯೋಜನೆ ಅಥವಾ UPS ಅಧಿಕೃತವಾಗಿ ಯಾವಾಗ ಜಾರಿಗೆ ಬರಲಿದೆ?
ಉತ್ತರ ಆಪ್ಷನ್ 4, 2025ರ ಏಪ್ರಿಲ್ 1ರಿಂದ. ಹಣಕಾಸು ಸಚಿವಾಲಯವು ರಾಷ್ಟ್ರೀಯ ಪಿಂಚಣಿ ವ್ಯವಸ್ಥೆ ಅಥವಾ NPS ಅಡಿಯಲ್ಲಿ ಏಕೀಕೃತ ಪಿಂಚಣಿ ಯೋಜನೆ ಅಥವಾ UPS ಅನ್ನ ಅಧಿಕೃತವಾಗಿ ಅಧಿಸೂಚನೆ ಮಾಡಿದೆ. ಇದು 1 ಏಪ್ರಿಲ್ 2025ರಿಂದ ಜಾರಿಗೆ ಬರಲಿದೆ. ಈ ಹೊಸ ಯೋಜನೆಯು ವರ್ಧಿತ ಪಿಂಚಣಿ ನೀಡುವ ಮೂಲಕ ಸರಿಸುಮಾರು 23 ಲಕ್ಷ ಸರ್ಕಾರಿ ನೌಕರರಿಗೆ ಪ್ರಯೋಜನವನ್ನು ನೀಡುವಂತಹ ಸಾಮರ್ಥ್ಯವನ್ನು ಹೊಂದಿದೆ. ಈ ಯೋಜನೆಯು ಜನವರಿ 1, 2004ರಂದು ಅಥವಾ ನಂತರ ಸೇವೆಗೆ ಸೇರಿದ ಸರ್ಕಾರಿ ನೌಕರರಿಗೆ ಅಥವಾ ಏಪ್ರಿಲ್ 1, 2025ರ ನಂತರ ಸೇರುವವರು ಕೂಡ ಇದು ಅನ್ವಯ ಆಗುತ್ತೆ. NPSನಿಂದ UPSಗೆ ಒಂದು ಬಾರಿ ಬದಲಾಯಿಸುವಂತಹ ಅವಕಾಶ ಲಭ್ಯ ಇರುತ್ತೆ. ರಾಜ್ಯ ಸರ್ಕಾರಗಳು ತಮ್ಮ ಉದ್ಯೋಗಿಗಳಿಗೆ ಸ್ವಯಂ ಪ್ರೇರಿತ ಆಧಾರದ ಮೇಲೆ UPS ಅನ್ನು ಆಯ್ಕೆ ಮಾಡಬಹುದಾಗಿದೆ. UPS ಬಗ್ಗೆ ನೋಡೋದಾದರೆ, ಸರ್ಕಾರಿ ನೌಕರರಿಗೆ ನಿವೃತ್ತಿ ಪ್ರಯೋಜನಗಳನ್ನು ಹೆಚ್ಚಿಸುವ ಸಲುವಾಗಿ ಕೇಂದ್ರ ಸರ್ಕಾರವು ಏಕೀಕೃತ ಪಿಂಚಣಿ ಯೋಜನೆ ಅಥವಾ UPS ಅನ್ನು ಅನುಮೋದನೆ ನೀಡಿದೆ. ಅಸ್ತಿತ್ವದಲ್ಲಿರುವಂತಹ ರಾಷ್ಟ್ರೀಯ ಪಿಂಚಣಿ ವ್ಯವಸ್ಥೆ ಅಥವಾ NPSಗೆ ಪರ್ಯಾಯವಾಗಿ ಇದು ಕಾರ್ಯವನ್ನು ನಿರ್ವಹಿಸುತ್ತೆ. ಈ ಪಿಂಚಣಿ ಯೋಜನೆಯು 25 ವರ್ಷಗಳ ಕನಿಷ್ಠ ಅರ್ಹತಾ ಸೇವೆಯನ್ನು ಪೂರ್ಣಗೊಳಿಸಿರುವ ಉದ್ಯೋಗಿಗಳು ನಿವೃತ್ತಿಗೆ ಹಿಂದಿನ 12 ತಿಂಗಳುಗಳಲ್ಲಿ ಪಡೆದಿರುವಂತಹ ಸರಾಸರಿ ಮೂಲ ವೇತನದ 50%ದಷ್ಟು ಪೆನ್ಷನ್ಗೆ ಅರ್ಹರಾಗಿರುತ್ತಾರೆ. ಇದರಲ್ಲಿ ಕಡಿಮೆ ಸೇವಾ ಅವಧಿಯನ್ನು ಹೊಂದಿರುವವರಿಗೆ ಅನುಪಾತದ ಯೋಜನೆಯನ್ನು ಕೂಡ ಜಾರಿಗೆ ತರಲಾಗಿದೆ. ಕನಿಷ್ಠ 10 ವರ್ಷಗಳ ಸೇವೆಯನ್ನು ಹೊಂದಿರುವಂತಹ ಉದ್ಯೋಗಿಗಳು ತಮ್ಮ ಸೇವೆಯ ವರ್ಷಗಳಿಗೆ ಅನುಗುಣವಾಗಿ ಕಡಿಮೆ ದರದಲ್ಲಿ ಆದರೂ ಕೂಡ ಪಿಂಚಣಿ ಪ್ರಯೋಜನಗಳಿಗೆ ಅರ್ಹರಾಗಿರುತ್ತಾರೆ. UPS ಯೋಜನೆಯು ತಿಂಗಳಿಗೆ 10,000 ರೂಪಾಯಿ ಕನಿಷ್ಠ ಪಿಂಚಣಿಯನ್ನು ಹೊಂದಿರುತ್ತದೆ. ಈ ಪ್ರಯೋಜನವು ಕನಿಷ್ಠ 10 ವರ್ಷಗಳ ಸೇವೆಯನ್ನು ಪೂರ್ಣಗೊಳಿಸಿದ ಮತ್ತು ನಿವೃತ್ತಿಯನ್ನು ತಲುಪಿದ ಉದ್ಯೋಗಿಗಳಿಗೆ ಲಭ್ಯವಿರುತ್ತದೆ. ಈ ಯೋಜನೆಯು ಏಪ್ರಿಲ್ 1, 2025ರಿಂದ ಜಾರಿಗೆ ಬರಲಿದೆ. ಆದಾಗ್ಯೂ ಕೂಡ ಇದರ ಪ್ರಯೋಜನಗಳು ಈಗಾಗಲೇ ನಿವೃತ್ತಿ ಹೊಂದಿದವರಿಗೆ ಅಥವಾ ಮಾರ್ಚ್ 31, 2025ರವರೆಗೆ ನಿವೃತ್ತಿ ಹೊಂದುವವರಿಗೆ ಪೂರ್ವಾನ್ವಯವಾಗಿ ವಿಸ್ತರಿಸಲಿದೆ. ಪ್ರಸ್ತುತ ರಾಷ್ಟ್ರೀಯ ಪಿಂಚಣಿ ವ್ಯವಸ್ಥೆ ಅಥವಾ NPS ಅನ್ನು ಹೊಂದಿದ ಚಂದಾದಾರರು ಮುಂದಿನ ಹಣಕಾಸು ವರ್ಷದಿಂದ UPSಗೆ ಬದಲಾಯಿಸುವ ಆಯ್ಕೆಯನ್ನು ಹೊಂದಿರುತ್ತಾರೆ. UPSನ ವಿಸ್ತೃತ ರೂಪ ಯೂನಿಫೈಡ್ ಪೆನ್ಷನ್ ಸ್ಕೀಮ್. ಓಕೆ, ಮುಂದಿನ ಪ್ರಶ್ನೆ ಗಮನಿಸಿ. GSLV F-15 NVS-02 mission ಎಂಬುದು ಇಸ್ರೋದ ಎಷ್ಟನೇ ಉಪಗ್ರಹದ ಉಡಾವಣೆಯಾಗಿದೆ? ಉತ್ತರ ಆಪ್ಷನ್ 1, 100ನೇ. ಇಸ್ರೋದ 100ನೇ ಉಪಗ್ರಹ ಉಡಾವಣೆ ಜನವರಿ 29ರಂದು ಶ್ರೀಹರಿಕೋಟಾದ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದಿಂದ GSLV F-15 NVS-02 mission ಒಂದಿಗೆ ನಡೆಯಲಿದೆ. GSLV F-15 ವಿಶೇಷ ಒಂದು ವಿಮಾನ ಪ್ರಾಮುಖ್ಯತೆಯನ್ನು ಹೊಂದಿದೆ, ಏಕೆಂದರೆ ಇದು ಭಾರತದ ಜಿಯೋಸಿಂಕ್ರೋನಸ್ ಉಪಗ್ರಹ ಉಡಾವಣಾ ವಾಹನ ಅಥವಾ GSLV 17ನೇ ವಿಮಾನ ಮತ್ತು ಸ್ವದೇಶಿ ಕ್ರಯೋಜನಿಕ್ ಹಂತವನ್ನು ಒಳಗೊಂಡಿರುವಂತಹ 11ನೇ ವಿಮಾನವಾಗಿದೆ.
ಇದು ಈ ಕ್ರಯೋಜನಿಕ್ ಹಂತವನ್ನು ಬಳಸಿಕೊಂಡು GSLVಯ 8ನೇ ಕಾರ್ಯಾಚರಣೆಯ ಹಾರಾಟವನ್ನು ಗುರುತಿಸುತ್ತದೆ. ಇದು ರಾಕೆಟ್ ಪ್ರೊಪಲ್ಷನ್ ತಂತ್ರಜ್ಞಾನದಲ್ಲಿ ಭಾರತದ ನಿರ್ಣಾಯಕ ಸಾಧನೆಗಳಲ್ಲಿ ಒಂದಾಗಿದೆ. NVS-02 ಉಪಗ್ರಹವು NVS ಸರಣಿಯಲ್ಲಿ ಎರಡನೆಯದು ಮತ್ತು ಭಾರತದ ಪ್ರಾದೇಶಿಕ ನ್ಯಾವಿಗೇಷನ್ ಉಪಗ್ರಹ ವ್ಯವಸ್ಥೆಯಾಗಿರುವಂತಹ ನ್ಯಾವಿಕ್ ಅಥವಾ ನ್ಯಾವಿಗೇಷನ್ ವಿತ್ ಇಂಡಿಯನ್ ಕಾನ್ಸ್ಟೆಲೇಷನ್ ಅಥವಾ ನ್ಯಾವಿಕ್ ವ್ಯವಸ್ಥೆಯನ್ನು ವೃದ್ಧಿಸುತ್ತದೆ. ನ್ಯಾವಿಕ್ ಭಾರತದಾದ್ಯಂತ ಮತ್ತು ಸುತ್ತಮುತ್ತಲಿನ ಪ್ರದೇಶದ ಬಳಕೆದಾರರಿಗೆ ನಿಖರವಾದ ಸ್ಥಾನ, ವೇಗ ಮತ್ತು ಸಮಯ ಸೇವೆಗಳನ್ನು ಒದಗಿಸುತ್ತದೆ. NVS ಸರಣಿಯ ಉಪಗ್ರಹಗಳನ್ನು ಅಂದರೆ NVS-01, NVS-02, NVS-03, NVS-04 ಮತ್ತು NVS-05. Okay, ಈ ಒಂದು ಉಪಗ್ರಹಗಳನ್ನು ನ್ಯಾವಿಕ್ ಬೇಸ್ ಲೇಯರ್ ಸಮೂಹವನ್ನು ಹೆಚ್ಚಿಸಲು ವಿನ್ಯಾಸಗೊಳಿಸಲಾಗಿದೆ. NVS-02 ಉಪಗ್ರಹದ ಒಂದು ಪ್ರಮುಖ ತಾಂತ್ರಿಕ ಲಕ್ಷಣ ಏನಂದರೆ ಅದರ ಸ್ಥಳೀಯ ಮತ್ತು ಸಂಗ್ರಹಿಸಲಾಗಿರುವಂತಹ ಪರಮಾಣು ಗಡಿಯಾರಗಳ ಸಂಯೋಜನೆಯ ಬಳಕೆಯಾಗಿದೆ. ಇತ್ತೀಚೆಗೆ ಗಲ್ಫ್ ಆಫ್ ಅಮೆರಿಕಾ ಎಂದು ಮರುನಾಮಕರಣಗೊಂಡ ಪ್ರದೇಶದ ಹಿಂದಿನ ಹೆಸರೇನು? ಉತ್ತರ ಆಪ್ಷನ್ 4, ಗಲ್ಫ್ ಆಫ್ ಮೆಕ್ಸಿಕೋ ಅನ್ನ ಈಗ ಗಲ್ಫ್ ಆಫ್ ಅಮೆರಿಕಾ ಅಂತ ಕರೆಯಲಾಗುವುದು. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅಧಿಕಾರ ವಹಿಸಿಕೊಂಡ ಕೆಲವೇ ಗಂಟೆಗಳ ನಂತರ ಅಧಿಕೃತವಾಗಿ ಗಲ್ಫ್ ಆಫ್ ಮೆಕ್ಸಿಕೋ ಹೆಸರನ್ನ ಗಲ್ಫ್ ಆಫ್ ಅಮೆರಿಕಾ ಅಂತ ಬದಲಾಯಿಸಿದೆ. ಯಾಕಂದ್ರೆ ಟ್ರಂಪ್ಗೆ ಮೆಕ್ಸಿಕೋ ಕಂಡ್ರೆ ಆಗಲ್ಲ. ಇದರೊಂದಿಗೆ ಅಲಾಸ್ಕಾದ ಎತ್ತರದ ಶಿಖರ ಡೆನಾಲಿಯನ್ನ ಮೌಂಟ್ ಮೆಕಿನ್ಲಿ ಅಂತ ಮರುನಾಮಕರಣ ಮಾಡಲಾಗಿದೆ. ಗಲ್ಫ್ ಆಫ್ ಮೆಕ್ಸಿಕೋ ಎಂಬುದು Mexico, United States of America ಮತ್ತು ಕ್ಯೂಬಾದ ಗಡಿಯಲ್ಲಿರುವಂತಹ ನೀರಿನ ಪ್ರದೇಶವು ದೀರ್ಘಕಾಲದಿಂದ ಜಾಗತಿಕವಾಗಿ ಗುರುತಿಸಲ್ಪಟ್ಟಿದೆ. ಹೆಸರು ಬದಲಾವಣೆಯ ಬಗ್ಗೆ ಮೆಕ್ಸಿಕೋ ಕಳವಳ ವ್ಯಕ್ತಪಡಿಸಿದೆ. ಓಕೆ, ನಿಮಗೆಲ್ಲ ಈಗಾಗಲೇ ತಿಳಿಸಿರುವಂತೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಒಟ್ಟು 13 ತಿಂಗಳ ಮಾಸಪತ್ರಿಕೆ ಅಂದರೆ 2024ರ ಜನವರಿಯಿಂದ 2025ರ ಜನವರಿವರೆಗೆ ಒಟ್ಟು 13 ಮಾಸಪತ್ರಿಕೆ ಇರುವಂತಹ ಸೆಟ್ ಅನ್ನ ಕೇವಲ ನಮ್ಮ ಯೂಟ್ಯೂಬ್ ವೀಕ್ಷಣೆ ಯಾರು ಮಾಡ್ತಾ ಇದ್ರೆ ನಮ್ಮ ವೀಕ್ಷಕರಿಗೆ ಮಾತ್ರ ಇರುತ್ತೆ. ಉಳಿದವರಿಗೆ ಯಾರಿಗೂ ಕೂಡ ಈ ಆಫರ್ ಇರುವುದಿಲ್ಲ. ಯಾರು ಈ ಒಂದು ವಿಡಿಯೋನ ನೋಡ್ತಾ ಇದ್ರೆ ನಮ್ಮ ನಂಬರ್ ಆಗಿರುವಂತಹ ಅಧಿಕೃತ ನಂಬರ್ 9380463196, ಈ ನಂಬರ್ಗೆ 375 ಅಂತ ಮೆಸೇಜ್ ಮಾಡಿ. ಮೆಸೇಜ್ ಮಾಡಿದವರಿಗೆ ನಿಮಗೆಲ್ಲ ಡೀಟೇಲ್ಸ್ ಬರುತ್ತೆ. ಅಡ್ರೆಸ್ ಅನ್ನ ನಿಮ್ಮ ಹೇಗೆ ಕಳಿಸಬೇಕು, ಆಮೇಲೆ ಫೋನ್ ಪೇ ನಂಬರ್ ಯಾವುದು ಅಂತ ಬರುತ್ತೆ. ಫೋನ್ ಪೇ ಮಾಡಿ ಸ್ಕ್ರೀನ್ಶಾಟ್ ಕಳಿಸಿ, ನಿಮ್ಮ ಅಡ್ರೆಸ್ ಅನ್ನು ಕಳಿಸಿ, ಆರ್ಡರ್ ಕನ್ಫರ್ಮ್ ಮಾಡಲಾಗುವುದು. ನಿಮ್ಮ ಮನೆ ಬಾಗಿಲಿಗೆ 13 ತಿಂಗಳ ಮಾಸಪತ್ರಿಕೆ ಸೆಟ್ 50% ಡಿಸ್ಕೌಂಟ್ ಅಲ್ಲಿ ಬರುತ್ತೆ. ಓಕೆ, ನಾರ್ಮಲ್ ಆಗಿ ಮೆಸೇಜ್ ಮಾಡಿದವರಿಗೆ ಆಲ್ಮೋಸ್ಟ್ 750 ರೂಪಾಯಿ ಆಗುತ್ತೆ. ಬಟ್ ನಮ್ಮ ಯಾರು ವೀಕ್ಷಕರಿದ್ದೀರಿ, ನಮ್ಮ ಸಬ್ಸ್ಕ್ರೈಬರ್ ಯಾರಿದ್ದೀರಿ ಅವರಿಗೋಸ್ಕರ 50% ಆಫ್ ಇರುತ್ತೆ. ಎಲ್ಲರೂ ಈ ನಂಬರ್ಗೆ ಮೆಸೇಜ್ ಮಾಡಿ. ಆಮೇಲೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲೂ ಕೂಡ ನಮ್ಮ ಮಾಸಪತ್ರಿಕೆ ಎಲ್ಲ ಇರುತ್ತೆ. ಬಿಜಾಪುರಲ್ಲಿ ಯಾರಿದ್ದೀರಾ, ಬಿಜಾಪುರಲ್ಲಿ ಮೀನಾಕ್ಷಿ ಚೌಕಲ್ಲಿ ನೂತನ ಚಾಣಕ್ಯ ಬಿಲ್ಡಿಂಗ್ ಎದುರುಗಡೆ.
ಪಾಪ್ಯುಲರ್ ಬುಕ್ ಹೌಸ್ ಅಂತ ಇದೆ, ಅಲ್ಲೂ ಕೂಡ ನಮ್ಮ ಮಾಸಪತ್ರಿಕೆಗಳನ್ನ 50% ಡಿಸ್ಕೌಂಟ್ ಅಲ್ಲಿ ಕೊಡಲಾಗುವುದು. ಬಿಜಾಪುರಲ್ಲಿ ಮೀನಾಕ್ಷಿ ಚೌಕಲ್ಲಿ ಪಾಪ್ಯುಲರ್ ಬುಕ್ ಹೌಸ್ ಅಲ್ಲಿ ನೀವು ವಿಸಿಟ್ ಮಾಡಿ. ಎಲ್ಲಾ ಪುಸ್ತಕಗಳು ಕೂಡ 20% ಪ್ಲಸ್ ರಿಯಾಯಿತಿ ದರದಲ್ಲಿ ಅಲ್ಲಿ ಲಭ್ಯ ಇರುತ್ತೆ. ಅಲ್ಲಿ ವಿಸಿಟ್ ಮಾಡಿ ಪಾಪ್ಯುಲರ್ ಬುಕ್ ಹೌಸ್ಗೆ. ನಮ್ಮ ಸ್ಪೆಷಲ್ ಆಗಿ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆಗಳನ್ನ 50% ರಿಯಾಯಿತಿ ದರದಲ್ಲಿ ಅಲ್ಲಿ ಕೊಡಲಾಗ್ತಾ ಇದೆ. ಅಲ್ಲಿ ಕೂಡ ವಿಸಿಟ್ ಮಾಡಿ 375 ರೂಪಾಯಿಗೆ ಡೈರೆಕ್ಟ್ ಆಗಿ 13 ತಿಂಗಳ ಮಾಸಪತ್ರಿಕೆ ಸೆಟ್ ಅನ್ನ ಪಡೆದುಕೊಳ್ಳಿ ಬಿಜಾಪುರಲ್ಲಿ ಪಾಪ್ಯುಲರ್ ಬುಕ್ ಹೌಸ್. ಧನ್ಯವಾದ.